Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ಸ್ನ್ಯಾಕ್ಸ್ ಏನಪ್ಪ ಅಂದರೆ ಅವಲಕ್ಕಿಯಿಂದ ದಿಢೀರ್ ಅಂತಲೇ ಮಾಡಬಹುದಾದಂಥ ಅವಲಕ್ಕಿ ಆಂಬೊಡೆ. ಇದು ತುಂಬ ಟೈಮ್ ಕೂಡ ಹಿಡಿಯಲ್ಲ, ವಿತಿನ್ 5 ಮಿನಿಟ್ಸಲ್ಲೇ ಈ ರೆಸಿಪಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಕ್ರಿಸ್ಪಿ ಆಗಿರುತ್ತೆ. ನೀವು ಎಂಡ್ವರೆಗೂ ನೋಡಿ. ಇದಕ್ಕೆ ಏನೆಲ್ಲ ಹಾಕ್ಬೇಕಂತ ಕೂಡ ನಾನು ಇಂಗ್ರೀಡಿಯೆಂಟ್ಸ್ನ ಟ್ರಿಕ್ ಸಮೇತ ಹೇಳ್ತೀನಿ. ಇದಕ್ಕೆ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಅನ್ನೋ ಥರನೇ ಈ ರೆಸಿಪಿ ರೆಡಿಯಾಗುತ್ತೆ. ಸಖತ್ತಿರುತ್ತೆ ಈ vada. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತೆ ಅಂತ ಕೂಡ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಈ ಥರ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಇದೇ ಅವಲಕ್ಕಿ ತೊಗೊಳ್ಳಿ. ನಾನಿಲ್ಲಿ 1 ಕಪ್ ಮೆಸರ್ಮೆಂಟಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಇವಾಗ ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ ಫಸ್ಟ್ ಒನ್ ಟೈಮು ವಾಶ್ ಮಾಡ್ಕೊತಿದ್ದೀನಿ. ಅವಲಕ್ಕಿಲಿ ಆಲ್ಮೋಸ್ಟ್ ಸ್ವಲ್ಪ ಗಲೀಜು ಇರುತ್ತಲ್ವ, ಫಸ್ಟು ಒಮ್ಮೆ ಈ ಥರ ತೊಳ್ಕೊಂಬಿಡಿ. ನೀಟಾಗಿ ಕಿವುಚಿ ತೊಳ್ಕೊಳ್ಳಿ. ಅದರಲ್ಲಿರ್ತಕ್ಕಂಥ ಗಲೀಜೆಲ್ಲ ಬಂದುಬಿಡುತ್ತಲ್ಲ, ಅದನ್ನು ನೀರನ್ನೆಲ್ಲ ಬಸ್ಕೊಂಬಿಡಬೇಕು. ಮತ್ತೆ ಇನ್ನೊಮ್ಮೆ ನೀರು ಹಾಕ್ಕೊಂಡು ಮತ್ತೆ ನೀಟಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡಾದಮೇಲೆ ಅದರಲ್ಲಿರ್ತಕ್ಕಂಥ ನೀರನ್ನ ಮತ್ತೆ ಬಸಿಬೇಕು. ನೋಡಿ, ಇವಾಗ ನಾನು ಅಷ್ಟು ಅವಲಕ್ಕಿನ ಈ ಥರ ತೊಳ್ಕೊಂಡು ಎಲ್ಲನೂ ನೀರನ್ನ ಬಸ್ದಿಟ್ಕೊಂಡಿದ್ದೀನಿ. ನೋಡಿರಿ, ಇವಾಗ ಒಂಚೂರು ನೀರು ಇರಬಾರ್ದು. ಈ ಥರ ಪ್ರೆಸ್ ಮಾಡಿ ಅದರಲ್ಲಿ ಇನ್ನೂ ಸ್ವಲ್ಪ ನೀರಿತ್ತು, ಈ ಥರ ನೋಡಿ ಸ್ವಲ್ಪ ನೀರು ಉಳ್ಕೊಂಡಿದೆ, ಅದನ್ನು ಕೂಡ ಈ ಥರ ಪ್ರೆಸ್ ಮಾಡಿದರೆ ಅದರಲ್ಲಿರ್ತಕ್ಕಂಥ ನೀರು ಕೂಡ ಸ್ವಲ್ಪ ಸೈಡಿಗೆ ಬಂದು ಅದು ಒಂದು ಹತ್ರ ಕೂಡುತ್ತೆ. ಆ ನೀರನ್ನು ಕೂಡ ಬಸ್ದು ಬಿಡಬೇಕು. ಇದರಲ್ಲಿ ಆಲ್ಮೋಸ್ಟು ನೀರಿಲ್ದಂಗೆ ಅವಲಕ್ಕಿನ ಬಸ್ಕೊಂಡು ಇಟ್ಕೊಂಬಿಡಿ. ಅದು 2 ನಿಮಿಷ ಬಿಟ್ಬಿಡಿ. ನೀರು ಹಾಕಿ ಮತ್ತೆ ನೆನೆಸ್ಲಿಕ್ಕೆ ಹೋಗಬೇಡಿ. ಏನು ವಾಶ್ ಮಾಡಿರ್ತೀರಲ್ವ ಅಷ್ಟೇ ನೀರಲ್ಲಿ ಅದು ಅವಲಕ್ಕಿ ಚೆನ್ನಾಗಿ ನೆನ್ಕೊಂಬಿಡುತ್ತೆ. ಮತ್ತು ನೀವು ನೀರು ಹಾಕಿ ನೆನೆಸ್ಬೇಕೇನಪ್ಪ ಅಂತ ಕನ್ಫ್ಯೂಸ್ ಆಗಬೇಡಿ. 2 ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ನೆನ್ಕೊಂಬಿಡುತ್ತೆ. ಇಷ್ಟು ನೆನ್ಕೊಂಡಿದ್ರೆ ಸಾಕು ಅವಲಕ್ಕಿ. ಮತ್ತೆ ನೀವು ನೀರು ಹಾಕ್ಕೊಂಡು ನೆನೆಸ್ಲಿಕ್ಕೆ ಹೋಗಬೇಡಿ. ಇವಾಗ ಅವಲಕ್ಕಿ ನೆಂದು ರೆಡಿ ಆಯಿತು. ಇದಕ್ಕೆ ನಾವು ಬೇರೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊತ ಹೋಗಬೇಕು. ಇವಾಗ ನಾನು ಒಂದು ಚಿಕ್ಕದು ಈರುಳ್ಳಿನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು, ದೊಡ್ಡದಾಗಿ ಕಟ್ ಮಾಡ್ಕೋಬೇಡಿ. ಆಲ್ಮೋಸ್ಟು ಚಿಕ್ಕದಾಗಿಯೇ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಆಮೇಲೆ ಕೊಬ್ಬರಿ ತುರಿ ಅಂದರೆ ಹಸಿ ಕೊಬ್ಬರಿ ಹಾಕ್ಕೊತಿದ್ದೀನಿ. ಇದ್ದರೆ ಓಕೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಇದು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಫಸ್ಟ್ ಇವೆರಡು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಿ. ಇವಾಗ ನಾನು 4 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಿಟ್ಟು, ಅಂದರೆ ಬೋಂಡ ಬಜ್ಜಿ ಮಾಡ್ತೀವಲ್ವ, ಆ ಹಿಟ್ಟು ಹಾಕ್ಕೊತಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆಬೇಳೆ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ. ಇದಕ್ಕೆ ಬೇಕಂದರೆ ನೀವು 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನೇನು ಹಾಕ್ಕೊಂಡಿಲ್ಲ ಇದಕ್ಕೆ. ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ, ಕರಿಬೇವು ಮತ್ತು ಖಾರಕ್ಕೆ ಒಂದೆರಡು ಹಸಿಮೆಣಸಿಕಾಯಿನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಹಾಕ್ಕೊತಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿರೋದು. ಇದನ್ನು ಬರೇ ನೀರು ಹಾಕ್ಕೊಂಡ್ಲಾರ್ದಂಗೆ ಕಲಿಸ್ಬೇಕು, ಮತ್ತೆ ಕನ್ಫ್ಯೂಸ್ ಆಗಬೇಡಿ. ಒಟ್ಟು ಇದಕ್ಕೆ ನೀರು ಹಾಕಂಗೆ ಇಲ್ಲ, ಬರೀ ಮಸಾಲೆ ಏನು ಹಾಕ್ಕೊಂಡಿರ್ತೀರೋ ಅಷ್ಟೇ ಸಾಕು. ಇದಕ್ಕೆ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಅವಲಕ್ಕಿನ ನೀಟಾಗಿ ಈ ಥರ ಕಲಸಿ ಹಿಟ್ಟು ಹಾಕ್ಕೊಂಡಾದ್ಮೇಲೆ ಅದು ತುಂಬ ಜಿಗಿ ಬರುತ್ತೆ ಅವಲಕ್ಕಿ. ಆ ಟೈಮಲ್ಲಿ ಮತ್ತೆ ನೀರು ಹಾಕ್ಕೋಬೇಕೇನಪ್ಪ ಅಂತ ಹಾಕ್ಕೊಳಕ್ಕೆ ಹೋಗಬೇಡಿ. ನಾನಿಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಳೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ.
ಅದು ಜಿಗಿ ಬಂತಂದು ಮತ್ತೆ ನೀರು ಹಾಕ್ಕೊಂಡು ಕಲಸ್ಲಿಕ್ಕೆ ಹೋಗಬೇಡಿ, ಮತ್ತೆ vada ತಟ್ಲಿಕ್ಕೆ ಬರೋದಿಲ್ಲ. ಇವಾಗ ಕಡಲೆಬೇಳೆ ಹಿಟ್ಟು ಇಷ್ಟು ಹಾಕ್ಕೊಂಡಿರ್ತೀರಲ್ವ, ನಿಮಗೆ ಬೈಂಡಿಂಗಿಗೆ ಕಡಿಮೆ ಆಯ್ತಪ್ಪ ಅಂತ ಏನಾದರೂ ಫೀಲ್ ಅನಿಸಿದರೆ ಸ್ವಲ್ಪ ಇನ್ನೂ ಸ್ವಲ್ಪ ಒಂದೆರಡು ಟೀ ಸ್ಪೂನ್ ಆಗೋವಷ್ಟು ಹಾಕ್ಕೊಂಡು ಮತ್ತೆ ಕಲಿಸ್ಕೊಂಡ್ರು ಓಕೆ. ಪೂರ್ತಿ ಜಿಗಿ ಬರ್ತಿದೆ ಅಂತಂದಾಗ ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಅದನ್ನು ಕಲಿಸ್ಕೊಂಡ್ರೆ ಸಾಕು. ಇವಾಗ ಹಿಟ್ಟು ಕೂಡ ಎಲ್ಲ ರೆಡಿ ಆಯಿತು. ಎಲ್ಲ ಕಲಿಸ್ಕೊಂಡಾದ್ಮೇಲೆ ತುಂಬ ಹೊತ್ತು ಇಡಬೇಕಂತೇನಿಲ್ಲ, ಹಂಗೆ ದಿಢೀರಂತಲೇ ಈ ವಡನ ಮಾಡ್ಬೋದು. ಇವಾಗ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು, ಇಲ್ಲಾಂದರೆ ಎಣ್ಣೆನಾದರೂ ಹಚ್ಕೋಬೋದು. ನಾನು ನೀರು ಹಚ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ನಿಮಗೆ vada ತಟ್ಟಲಿಕ್ಕೆ ಎಷ್ಟು ಬೇಕು ಉಂಡೆ ಅಷ್ಟು ಮಾಡ್ಕೊಳ್ಳಿ. ಇನ್ನೊಂದು ಟ್ರಿಕ್ ಹೇಳ್ತಿದ್ದೀನಿ, ಇದನ್ನು ಕಂಪಲ್ಸರಿ ನೆನ್ಪಿಟ್ಕೊಳ್ಳಿ. ಇದಕ್ಕೆ ಯಾವುದೇ ತರಹ ಸೋಡಾ ಹಾಕೋಂಗಿಲ್ಲ, ಸೋಡಾ ಪುಡಿ ಒಟ್ಟ ಯೂಸ್ ಮಾಡಬೇಡಿ ನೀವು. ಅದು ಹಾಕಿದರೆ ಮತ್ತೆ ಎಣ್ಣೆ ಹಿಡ್ದಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಸೋಡಾ ಪುಡಿ ಇದಕ್ಕೆ ಹಾಕಬಾರ್ದು. vada ತಟ್ಟಲಿಕ್ಕೆ ಎಷ್ಟು ಬೇಕೋ ಆ ಸೈಜಲ್ಲಿ ನೀವು ಉಂಡೆ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಬಿಡಿ. ಹಾಗಾದರೆ ಎಣ್ಣೆ ಕಾದಿರುತ್ತಲ್ವ, ಪಟ ಪಟ ಅಂತ ತಟ್ಟಿ ಎಣ್ಣೆಲಿ ಹಾಕೋಕ್ಕೆ ನಿಮಗೆ ಈಸಿ ಆಗಿಬಿಡುತ್ತೆ. ನಾನು ಎಲ್ಲ ಉಂಡೆನೂ ರೆಡಿ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನಿಮಗೆ ಈ ಸೈಜಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಳ್ಳಗೆ ಮಾಡಿದ್ರೇ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ದಪ್ಪ ದಪ್ಪ ತಟ್ಕೋಬೇಡಿ, ಮತ್ತು ಒಳಗಡೆ ಬೆಂದಂಗೆ ಅನ್ಸೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ತೆಳ್ಳಗೆ ತಟ್ಕೊಳ್ಳಿ, ಹಾಗಾದರೆ vada ಚೆನ್ನಾಗಿ ಬರುತ್ತೆ. ನೋಡಿರಿ, ಈ ಸೈಜಲ್ಲಿ ನಾನು ಎಲ್ಲ ಉಂಡೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆನ ಆಲ್ಮೋಸ್ಟು ಮೀಡಿಯಮ್ ಫ್ಲೇಮಲ್ಲೇ ನೀವು ಕಾಸ್ಕೊಂಡು ಇಟ್ಕೊಬೇಕು. ಹೈ ಫ್ಲೇಮಲ್ಲಿ ಏನಾದರೂ ಕಾಸ್ಕೊಂಡ್ರೆ ಮೇಲೆ ಅಷ್ಟೇ ಬೇಯುತ್ತೆ vada, ಒಳಗಡೆ ಚೆನ್ನಾಗಿ ಬೇಯಂಗಿಲ್ಲ ಮತ್ತು ಕ್ರಿಸ್ಪಿನೆಸ್ಸು ಕೂಡ ಬರೋಂಗಿಲ್ಲ. ಸೊ ಹಂಗಾಗಿ ಎಣ್ಣೆನ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳಿ. ಇವಾಗ ನೋಡಿರಿ, vada ಕೂಡ ಚೆನ್ನಾಗಿ ತಟ್ಕೊಳ್ಳಿ. ಇದನ್ನು ಸ್ವಲ್ಪ ತೆಳ್ಳಗೆ ತಟ್ಕೊಳ್ಳಿ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನಾನು ಈ ಸೈಜಲ್ಲಿ ಎಲ್ಲ ವಡೆನೂ ತಟ್ಟಿ ಒಂದು ಪ್ಲೇಟಲ್ಲಿ, ಅದೇ ಪ್ಲೇಟಲ್ಲಿ ಇಟ್ಕೊತಿದ್ದೀನಿ. ನೀವು ಫಸ್ಟಿಗೆ ಈ ಥರ ರೆಡಿ ಮಾಡಿಕೊಂಡ್ರೆ ಎಣ್ಣೆ ಕಾದ ತಕ್ಷಣ ಪಟ ಪಟ ಅಂತ ಎಲ್ಲ ವಡೆನೂ ಫ್ರೈ ಮಾಡ್ಕೋಬೋದು. ತಟ್ಟಬೇಕಾದ್ರೆ ಕೈಗೆ ಎಣ್ಣೆನೇ ಹಚ್ಕೋಬೇಕಂತೇನಿಲ್ಲ, ಸ್ವಲ್ಪ ನೀರನ್ನ ಕೈಗೆ ಒದ್ದೆ ಮಾಡಿಕೊಂಡ್ರೆ ಸಾಕು, ಅದು ಕೈ ಕೂಡ ಅಂಟೋಂಗಿಲ್ಲ. ಇದು ಅವಲಕ್ಕಿ ತುಂಬ ಜಿಗಿ ಇರೋದ್ರಿಂದ ಒಂಚೂರು ಕೂಡ ಕೈಗೆ ಅಂಟೋಲ್ಲ, ಅಷ್ಟು ಚೆನ್ನಾಗಿ vada ಬರುತ್ತೆ. ನೋಡಿರಿ, ಇವಾಗ ಈ ಶೇಪಲ್ಲಿ ಎಲ್ಲ ವಡೆನೂ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಈಸಿ ರೆಸಿಪಿ ಮಾಡಲಿಕ್ಕೆ, ವಿತಿನ್ 10 ಮಿನಿಟ್ಸಲ್ಲೇ ನೀವು ಸ್ನ್ಯಾಕ್ಸ್ನ ರೆಡಿ ಮಾಡಿಬಿಡ್ಬೋದು. ಅಷ್ಟು ಈಸಿಯಾಗಿ ಈ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಇವಾಗ ಎಣ್ಣೆ ಕಾದಿತ್ತಲ್ವ, ಎಲ್ಲ ವಡೆನೂ ಈ ಥರ ಬಿಡ್ತಾ ಹೋಗಿ. ಆಲ್ಮೋಸ್ಟ್ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಫ್ರೈ ಮಾಡಿ. ಇದನ್ನು ಸ್ವಲ್ಪ ನಿಧಾನಕ್ಕೆ ಫ್ರೈ ಮಾಡಬೇಕು, ಯಾಕಂದರೆ ಅವಲಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ಸು ಚೆನ್ನಾಗಿ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಈ ಥರ ಫ್ರೈ ಮಾಡ್ಕೊತ ಹೋಗಿ. ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಕ್ರಿಸ್ಪಿಯಾಗಿ ಬರುತ್ತೆ. ಇದು ಆಲ್ಮೋಸ್ಟು ಗೋಲ್ಡನ್ ಬ್ರೌನ್ ಬರಬೇಕು. ಈ ಥರ ಬಂದಮೇಲೆ ವಡೆನ ಹೊರಗೆ ತಕ್ಕೊಂಬಿಡಿ. ನೋಡಿ, ಎಷ್ಟು ಸಖತ್ತಾಗಿ ಕಲರ್ ಕೂಡ ಬಂದಿದೆ. ನಾನು ಇನ್ನೊಂದು ಬ್ಯಾಚ್ ಕೂಡ ಇದೇ ಥರ ಫ್ರೈ ಮಾಡಿಕೊಂಡು ಅಷ್ಟೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟು ನಾನು ತೊಗೊಂಡಿರ್ತಕ್ಕಂಥ ಕ್ವಾಂಟಿಟಿಗೆ ಒಂದು 15 vada ರೆಡಿ ಆಗಿದೆ. ಯಾರಾದರೂ ರಿಲೇಟಿವ್ಸ್ ಬಂದರೆ ಸಡನ್ನಾಗಿ ಕ್ವಿಕ್ಕಾಗಿ ಇದನ್ನು ಮಾಡಿಕೊಟ್ರೆ ಡಿಫ್ರೆಂಟಾಗಿರ್ತಕ್ಕಂಥ ರೆಸಿಪಿನೂ ಆಗುತ್ತೆ ಮತ್ತು ಅಷ್ಟು ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಕೆಲವೊಬ್ಬರು ಈರುಳ್ಳಿ ಹಾಕ್ಕೊಂಡು ತಿನ್ನಲ್ಲಪ್ಪ ಅಂತಂದರೆ ಈರುಳ್ಳಿ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ ಬೇಕಾದರೆ ಸ್ಕಿಪ್ ಮಾಡ್ಬೋದು.
ಅವೆರಡು ಸ್ಕಿಪ್ ಮಾಡಿ ಕೂಡ ಮಾಡ್ಕೋಬೋದು. ಅವೆರಡು ಏನು ಕಂಪಲ್ಸರಿ ಬೇಕಪ್ಪ ಅಂತೇನಿಲ್ಲ. ನಾನು ಎಕ್ಸ್ಟ್ರಾ ಫ್ಲೇವರು ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಇವೆರಡನ್ನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿರಿ, ಇವಾಗ ಕಟ್ ಮಾಡಿ ಕೂಡ ತೋರಿಸ್ತಿದ್ದೀನಿ. ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ, ಅಷ್ಟೇ ಕ್ರಿಸ್ಪಿಯಾಗಿ ಕೂಡ ಬಂದಿತ್ತು. ತುಂಬಾ ಟೇಸ್ಟ್ ಇರುತ್ತೆ. ನೀವು ಇದನ್ನು ಫ್ರೈ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಷ್ಟೇ. ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ vada. ಸಂಜೆ ಟೈಮಲ್ಲಂತೂ ಪಟ್ಟಂತ ಮಾಡಲಿಕ್ಕಂತೂ ಸಖತ್ತಾಗಿರುತ್ತೆ. ನೀವು ಈ ವಿಡಿಯೋ ನೋಡಿ ಟ್ರೈ ಮಾಡಿದರೆ ಪ್ಲೀಸ್ ಹೇಗೆ ಬಂದಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನು ಫಸ್ಟ್ ಬರುತ್ತೆ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ಏನಾದರೂ ವ್ಯೂ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.